ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ Swaraj 735 FW ಗಾಡಿ ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ. ಭಾಳಷ್ಟು ಜನ ಲೈಕ್ ಮಾಡ್ತಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಒಂದು ಲೈಕ್ ಮಾಡಿದರೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <clears throat> ನೋಡಿ, ನಿಮ್ಮ ಮುಂದಿದೆ Swaraj 735 FW. ಇದು ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಈ ಗಾಡಿ ಮಾಡೆಲ್ 2023, 2023. ಲೋನ್ ಫೆಸಿಲಿಟಿ ಇದೆ, ಲೋನ್ ಸೌಲಭ್ಯ ಇದೆ. 2 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಫಸ್ಟ್ ಪಾರ್ಟಿ ಗಾಡಿ, ತಗೊಂಡ್ರೆ ಸೆಕೆಂಡ್ ಪಾರ್ಟಿ ಆಗ್ತೀವಿ. Engine, tyre buttons front and back good ಕಂಡೀಷನಾಗ ಇದಾವೆ. ಇವ್ರ ಹತ್ರ ಆದರೆ ಸ್ವರಾಜ್ ಗಾಡಿಗಳು ನಾಲ್ಕು ಗಾಡಿ ಇದ್ದಾವೆ. ನಾಲ್ಕು ಗಾಡಿನೂ ಕೂಡ Swaraj 735, 744 ಅವೆಲ್ಲ ಇದ್ದಾವೆ. 742 ಕೂಡ ಇದೆ. ನಿಮಗೆ ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆಗ ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಗಾಡಿ ಹತ್ರ ಹೋಗಿ ಗಾಡಿ ನೋಡ್ಕೊಂಡು ತೊಗೊಳ್ಳಿ. ಈ ಗಾಡಿ ಇರೋದು ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು. ಅಂದರೆ ನೀವು ಬಟ್ ದಾವಣಗೆರೆಗೆ ಇಳಿದು ದಾವಣಗೆರೆಯಿಂದ ಆದರೆ 7ರಿಂದ 8 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. 6ರಿಂದ 7, 7-8 ಕಿಲೋಮೀಟ್ರ್ ಅನ್ಕೊಂಬಿಡಿ. ಆದರೆ ಬಟ್ ಹರಪನಹಳ್ಳಿಯಿಂದ ಬಂದರೆ 30, 25 ಕಿಲೋಮೀಟ್ರ್ ಆಗುತ್ತೆ. ಆದರೆ ಬಟ್ ನಿಮಗೆ ಹರಪನಹಳ್ಳಿಯಿಂದ ಬರೋದು ಬೈಕಿಗಾದರೆ ಹರಪನಹಳ್ಳಿಯಿಂದ ಬರ್ಬೋದು, ಬಸ್ಸಿಗೆ ಆದರೆ ನಿಮಗಿನ್ನೂ ದಾವಣಗೆರೆ ದಾವಣಗೆರೆ ಆದರೆ ಅನುಕೂಲನೇ ನಿಮಗೆ. ಟ್ರೈನಿಗೆ ಕೆಲವಷ್ಟು ಜನ ಟ್ರೈನಿಗೆ ಬರ್ತಾರೆ. ಆ ಟ್ರೈನಿಗೆ ಬರೋರಿಗಾದರೆ ದಾವಣಗೆರೆ ಇಳ್ಕೊಂಡು ಬರೋದು ಪಾಡು. ಏಕೆಂದರೆ 7 ಕಿಲೋಮೀಟ್ರ್ ಅಂದರೆ ಭಾರಿ ದೂರ ಅಲ್ವ ದಾವಣಗೆರೆಯಿಂದ ಆದರೆ. ಈ ಗಾಡಿ ಪ್ರೈಸ್ 5,20,000 ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. 5,20,000 ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. 2 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ. ಲೋನ್ ಬೇಕಾದರೆ ವಿತ್ ಇನ್ಸೂರೆನ್ಸ್, ಲೋನ್ ತಗೊಂಡ್ರು ಲೋನ್ ತಗೊಳ್ಳೋದ್ರು ವಿತ್ ಇನ್ಸೂರೆನ್ಸ್ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.